ನಾವು ಭಾರತೀಯರು ಏನೇ ಆಗೋಕ್ಕಿಂತ ಮುಂಚೆ ಒಟ್ಟಲ್ಲಿ ಭಾರತೀಯರಾಗೋದು ಒಂದು ಹೆಮ್ಮೆ ವಿಚಾರ. ಆ ಹೆಮ್ಮೆ ವಿಚಾರದಲ್ಲಿ ನಾಲ್ಕು ಜನ ಹುಡುಗರು ಖಂಡಿತವಾಗ್ಲೂ ಹೆಮ್ಮೆಯಿಂದ ಒಂದ್ಸತಿ ವಿಶೇಷ ಹೇಳ್ತಾರಂತೆ. ಹೇಳಿ ಸರ್, ಒಂದ್ಸತಿ ಬೋಲೋ ಭಾರತ್ ಮಾತಾಕಿ ಅಂತ.
ಭಾರತ್ ಮಾತಾ ಕಿ ಜೈ.
ಜೈ.
ಜೋರಾಗಿ ಹೇಳಿ.
ಭಾರತ್ ಮಾತಾ ಕಿ ಜೈ.
ಓಕೆ, ಒಂದೇ ಮಾತ್ರ ಹೇಳಿ ಸರ್.
ವಂದೇ ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ವಂದೇ ಮಾತರಂ.
ಈಗ ಇವರ ಹೆಸರುಗಳನ್ನಂತೂ ಕೇಳೇ ಬಿಡೋಣ. ಇವ್ರ ಹೆಸರುಗಳನ್ನ ಕೇಳಿ ನಾವು ಮಾತಾಡ್ಸೋಣ ಅಂತ ಹೇಳ್ತಾ ಇದ್ದೀನಿ. ಸರ್, ನಿಮ್ಮ ಹೆಸರು?
ಸರ್ ಅಜಿತ್ ಕುಮಾರ್.
ನನ್ನ ಹೆಸರು ಗೋಪಿ.
ಗೋಪಿ ಅವರೇ.
ರಾಕಿ.
ರಾಕಿ.
ಶರತ್ ಕುಮಾರ್.
ಶರತ್ ಕುಮಾರ್. ಏನ್ ಮಾಡ್ಕೊಂಡು?
ಸರ್ ಕೆಲಸ sir.
Retail sir.
Retail field.
Pothys sir.
Lovely, super. So ಇವರೆಲ್ಲರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯ ದಿನಾಚರಣೆ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ನಾನು ನಿಮ್ಗೆ ಆಪ್ಷನ್ ಕೊಡ್ತೀನಿ, ಪ್ರಶ್ನೆನೂ ಕೇಳ್ತೀನಿ, ಓಕೆನಾ? ಗೆಸ್ ಮಾಡಿ. ಮಾಡು ಇಲ್ಲವೇ ಮಡಿ, ಗಾಂಧೀಜಿಯವರ ಈ ಕರೆ ನೀಡಿದ್ದು ಯಾವ ಸತ್ಯಾಗ್ರಹ ಕಾಲದಲ್ಲಿ? ಯಾವ ಸತ್ಯಾಗ್ರಹ ಕಾಲದಲ್ಲಿ?
ಉಪ್ಪಿನ
ಗೆಸ್ ಮಾಡಿ, ಗೆಸ್ ಮಾಡಿ.
ಉಪ್ಪಿನ
ಅದೇ ಉಪ್ಪಿನ ಸತ್ಯಾಗ್ರಹ.
ಉಪ್ಪಿನ ಸತ್ಯಾಗ್ರಹ.
ಉಪ್ಪಿನ ಸಗಿ.
ಕಾನ್ಫಿಡೆಂಟ್ ಆಗಿ ಹೇಳಿದ್ರು, ಬಟ್ ಸ್ವಲ್ಪ ಮಿಸ್ಟೇಕ್ ಆಯ್ತು. ಮಾಡು ಇಲ್ಲವೇ ಮಡಿ ತಿಳ್ಕೊಳ್ಳೋಣ, ಯಾಕಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ನೀವು ತಿಳ್ಕೊಂಡಂಗಾಗುತ್ತೆ, ನಾವು ತಿಳಿಸ್ದಂಗಾಗುತ್ತೆ, ನಿಮ್ಮಿಂದ ನಾನು ಕಲ್ತಂಗೂ ಆಗುತ್ತೆ. ಮಾಡು ಇಲ್ಲವೇ ಮಡಿ, ಗಾಂಧೀಜಿಯವರು ಈ ಕರೆ ನೀಡಿದ್ದು ಯಾವ ಸತ್ಯಾಗ್ರಹಕ್ಕೆ ಗೊತ್ತಾ? ಭಾರತ ಬಿಟ್ಟು ತೊಲಗಿ. ಯಾಕಂದ್ರೆ ಬ್ರಿಟಿಷರು ನಮ್ಮನ್ನ ಆಳುವಂತ ಕಾಲದಲ್ಲಿ ಅವ್ರನ್ನ ಓಡಿಸ್ಬೇಕು. ಮಾಡು ಇಲ್ಲವೇ ಮಡಿ ಅಂದ್ರೆ do or die, do or die ಅನ್ನೋದಕ್ಕೆ. ಓಕೆ, ಈಗ ನಾನು ಇನ್ನೊಂದು ಕೇಳ್ಬಿಡ್ತೀನಿ ನಿಮಗೆ. ನೀವು ಈ ಹಾಡನ್ನ ಕೇಳೇ ಕೇಳಿರ್ತೀರಾ, ಸಾರೆ ಜಹಾನ್ ಸೆ ಹಚ್ಚ ಹಿಂದೂ ಸೀತಾ ಹಮಾರ.
ಮಾರ
ಈ ಗೀತೆಯನ್ನು ಬರೆದವರು ಯಾರು ಅನ್ನೋದಕ್ಕೆ ಪ್ರಶ್ನೆಗಳಿಗೆ ನಾನೇ ಆಪ್ಷನ್ಸ್ ಕೊಡ್ತೀನಿ ನಿಮಗೆ. Mohammad Iqbal, Rabindranath Tagore, Bankim Chandra Chatterjee, Harivansh Rai Bachchan.
Mohammad Iqbal.
Very nice, right answer. Mohammad Iqbal ಅನ್ನೋ ರೈಟ್ ಆನ್ಸರ್ ಕೊಟ್ಟಿದ್ದಾರೆ. ಸೊ ನೋಡಿ, ಈಗ ನಮ್ಮ ರಾಷ್ಟ್ರಗೀತೆ, ಇದು ನಾನಂತೂ ಆಪ್ಷನ್ ಕೊಡೋಕೆ ಹೋಗಲ್ಲ. ನಮ್ಮ ರಾಷ್ಟ್ರಗೀತೆ ಯಾವುದು?
National anthem.
National anthem.
Jana Gana Mana. Jana Gana Mana.
Jana Gana Mana.
Very nice.
Jana Gana Mana.
Jana Gana Mana.
Jana Gana ಮನವನ್ನು ನಾವು ಎಷ್ಟು ಸೆಕೆಂಡ್ಗಳಲ್ಲಿ ಹೇಳಬೇಕು? ಆಪ್ಷನ್ ಕೊಡ್ತೀನಿ ನಾನು ನಿಮಗೆ. 51 ಸೆಕೆಂಡ್, 52 ಸೆಕೆಂಡ್, 58 ಸೆಕೆಂಡ್, 1 ನಿಮಿಷ. ಇಷ್ಟರಲ್ಲಿ ನಿಮ್ಮ ಆಪ್ಷನ್ ಯಾವುದು?
60 ಸೆಕೆಂಡ್.
60 ಸೆಕೆಂಡ್.
ನೀವು ಒಂದು ನಿಮಿಷ, 60 ಸೆಕೆಂಡ್.
1 ನಿಮಿಷ, 60 ಸೆಕೆಂಡ್.
51.
51 ಸೆಕೆಂಡ್.
58.
58 ಸೆಕೆಂಡ್. ಆಕ್ಚುಲಿ ನೀವು ಹೇಳಿದ ಆನ್ಸರ್ ಎಲ್ಲ ತಪ್ಪು. ನಾವು ಜನಗಣಮನ ಹೇಳ್ತೀವಿ, ಥಿಯೇಟರ್ಗೆ ಹೋದ್ರೆ ಫಿಲಮ್ ಆಗಿದ್ದ ಮುಂಚೆ ನಾವೆಲ್ಲರೂ ನಿಂತ್ಕೊಂಡು ಹೇಳ್ತೀವಲ್ವಾ, ಆದ್ರೆ ನಾವು ತಿಳ್ಕೊಂಡ್ರೆ ತಪ್ಪೇನಿಲ್ಲ. 52 ಸೆಕೆಂಡ್ಗಳು ಮಾತ್ರ ಅದನ್ನ ಹೇಳಬೇಕು, ಅದಕ್ಕಿಂತ ಜಾಸ್ತಿನೂ ಹೇಳೋಂಗಿಲ್ಲ, ಕಡಿಮೆನೂ ಹೇಳೋಂಗಿಲ್ಲ. ಓಕೆತಾ? ಓಕೆ, ನಾನು ಇನ್ನೊಂದು ಪ್ರಶ್ನೆ ಕೇಳ್ಬಿಡ್ತೀನಿ. ಜನರಲ್ ನಾಲೆಜ್ ನಿಮ್ಗೆ ಇಷ್ಟ ಆಗ್ತಿದ್ಯಾ ಅಲ್ವಾ?
ಹಾಂ ಸರ್, ಇಷ್ಟ ಆಗ್ತಿದೆ ಸರ್.
ತಿಳ್ಕೊಂಡಂಗೆ ಆಗ್ತಿದೆ ಅಲ್ವಾ?
ಗೊತ್ತಾಗುತ್ತೆ, ಏನಿದ್ರು ನಮಗೆ ಗೊತ್ತಾಗುತ್ತೆ. ನೀವು
ಓಕೆ, ಆದ್ರೂ ನಾನು ಪರ್ಸನಲ್ ಆಗಿ ಒಂದು ಪ್ರಶ್ನೆ ಕೇಳ್ತೀನಿ. ಸ್ವಾತಂತ್ರ್ಯ ದಿನಾಚರಣೆ ದಿನ ನೀವೇನೇನ್ ಮಾಡ್ತೀರಾ?
ಏನೇನು
ನೀವು ಪರ್ಟಿಕ್ಯುಲರ್ ಆಗಿ ಏನ್ ಮಾಡ್ತೀರಾ? Very nice.
Chocolate ಕೊಡ್ತೀವಿ, ಚಾಕ್ಲೇಟ್ ಕೊಡ್ತೀವಿ ಮಕ್ಕಳಿಗೆ.
ಚಾಕ್ಲೇಟ್ ಕೊಡ್ತೀರಾ? ಓಕೆ, ಮಕ್ಕಳಿಗೆ. ಓಕೆ, ಮತ್ತೆ ನೀವೇನ್ ಮಾಡ್ತೀರಾ?
ನಾವೇನಿಲ್ಲ, ಅದೇ ಸರ್, ಚಾಕ್ಲೇಟ್ ಕೊಡೋದು, ಸ್ವೀಟ್ ಕೊಡೋದು ಅಷ್ಟೇ.
ಫ್ಲ್ಯಾಗ್ ಕೊಡ್ತೀವಿ.
Very nice.
Flag.
Flag ಕೊಡ್ತೀರಾ? ನೀವು ಸರ್?
ಫ್ರೀಡಮ್ ಫೈಟರ್ ಬಗ್ಗೆ ಎಲ್ಲ ತಿಳ್ಕೊಂತೀವಿ.
ಫ್ರೀಡಮ್ ಫೈಟರ್ ಬಗ್ಗೆ ತಿಳ್ಕೊಳ್ತೀರಾ? Very nice. ಈ ಸ್ವಾತಂತ್ರ್ಯ ದಿನಾಚರಣೆ ನಾವು ಸೆಲೆಬ್ರೇಟ್ ಮಾಡೋದು ಆಗಸ್ಟ್ 15. ಆದ್ರೆ ಸ್ವಾತಂತ್ರ್ಯ ಭಾರತಕ್ಕೆ ಬಂದಿದ್ದು ಯಾವಾಗ?
1947.
14th night.
14 night, but it falls on 15th. So complete year ಹೇಳ್ಬೋದಾ?
1947.
Very nice, lovely. ನೋಡಿದ್ರ, ಇವರಂತೂ ತುಂಬಾನೇ ಚೆನ್ನಾಗಿ, ಅದ್ಭುತವಾಗಿ, ಸುಂದರವಾಗಿ, ಅಮೋಘವಾಗಿ ದೇಶದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹಾಗಾದ್ರೆ ಇವ್ರ ಕಡೆಯಿಂದ ಇನ್ನೊಂದ್ಸತಿ ಘೋಷಣೆ ಕೂಗಿಸೇ ಬಿಡೋಣ. ನಾವು ಹೆಮ್ಮೆಯಿಂದ ಹೇಳೋಣ, ಬೋಲೋ ಭಾರತ್ ಮಾತಾ ಕಿ. ಲವ್ಲಿ. ನಿಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮೇರಾ ಭಾರತ್ ಮಹಾನ್ ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯದ ಸ್ವಾಗತ, ಸುಸ್ವಾಗತ. ಖಂಡಿತವಾಗ್ಲೂ ನನ್ನ ಜೊತೆ ಇಂದಿನ ಪೀಳಿಗೆ ಇದ್ದಾರೆ. ಅಂದ್ರೆ ನಾವೆಲ್ಲರೂ ಸೇರಿ ಇಂದಿನ ಪೀಳಿಗೆನೇ. ಅಂಥದ್ರಲ್ಲಿ girls are ready to talk to me. ಯಾಕಂತಂದ್ರೆ ಅವರು ಹೆಮ್ಮೆಯಿಂದ ಮಾತಾಡ್ತಾರಂತೆ ನಮ್ಮ ಭಾರತದ ಬಗ್ಗೆ. ಫಸ್ಟ್ ಆಫ್ ಆಲ್ ನಿಮಗೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಿಮಗೂ Independence Day.
Thank you so much. ಈ independence day ದಿನ ಏನ್ ಮಾಡ್ತಿದ್ದೀರಾ?
ಸೆಲೆಬ್ರೇಟ್ ಮಾಡ್ತೀರಿ ಕಾಲೇಜಲ್ಲಿ, ಫ್ಲಾಗ್ ಹೋಸ್ಟಿಂಗ್ ಎಲ್ಲ ಮಾಡಿ, ಮತ್ತೆ ಪ್ರಿನ್ಸಿಪಲ್ ಭಾಷಣ ಎಲ್ಲ ಕೇಳಿಸ್ಕೊಂಡು, ಸ್ವೀಟ್ ತಿನ್ಕೊಂಡು.
ನ್ಯಾಷನಲ್ ಅಂತಮ್, ನಮ್ಮ ದೇಶದ ನ್ಯಾಷನಲ್ ಅಂತಮ್ ಯಾವುದು?
ಯಾವ್ದು ಯಾವ್ದು? ಜನಗಣಮನ.
ಓಕೆ, ಜನಗಣ ಮನ. ಇದನ್ನ ನಾವು ಎಷ್ಟು ಸೆಕೆಂಡ್ಗಳಲ್ಲಿ ಹೇಳಬೇಕು? ನಾನು ನಿಮ್ಗೆ ಆಪ್ಷನ್ ಕೊಡ್ತೀನಿ. 51, 52 second, 51 second, 58 second, 60 second.
52 seconds.
51.
Actually Vismaya, you are right, 52 seconds. Jana Gana Mana ನಮ್ಮ ನ್ಯಾಷನಲ್ ಅಂತಮನ್ನ ಹೇಳೆ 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 ಅಂತ ಕೇಳಿದವರು ಅದನ್ನ ಎಷ್ಟು ಸೆಕೆಂಡ್ ಅಲ್ಲಿ ಹೇಳಬೇಕು ಅಂತ ಅಡ್ಡೇಟ್ ಮೇಲೆ ಗುಡ್ಡೇಟ್ ಅಲ್ಲಿ ಹೇಳಿದ್ರಿ, ಕರೆಕ್ಟಾ?
ಇಲ್ಲ ಇಲ್ಲ ಇಲ್ಲ,
ಮತ್ತೆ ಜನಗಣಮನ ಯಾಕೆ ಮರ್ತೋದ್ರಿ?
ಅದು ಜೈ ಭಾರತ ಜನನಿ ಅಂತ ಬೇರೆ ಇದೆ ಅಲ್ವಾ, ಅದು ಮತ್ತೆ ಇದು ಎರಡು.
ಓಕೆ, ನಾನು ನಿಮಗೆ ಈಗ ಇನ್ನೊಂದನ್ನು ಕೇಳ್ತೀನಿ. ಭಾರತದ ಉಕ್ಕಿನ ಮನುಷ್ಯ ಅಂತ ಯಾರನ್ನ ಕರೀತಾರೆ? ಯೋಚನೆ ಮಾಡಿ.
Subhash Chandra Bose.
Patel.
You are right. The Indian Iron Man, it's none other than Sardar Vallabhbhai Patel. ನಾನು ಆಕ್ಚುಲಿ ಚಂದನ ಹತ್ರ ಮಾತಾಡುವಾಗ ಚಂದನ ಸಕ್ಕಬಟ್ಟೆ ಸಖತ್ ಬುಲಿಯಂಟ್ ಅನ್ಕೊಂಡೆ. ಇವ್ರು ಯಾವಾಗ ಜನಗಣಮನ ಹೇಳಿಲ್ವೋ ಅವಾಗಲೇ ಎಲ್ಲೋ ಒಂದ್ ಕಡೆ ಅನ್ಕೊಂಡೆ. ಬಟ್ ನಿಜವಾಗ್ಲೂ ಇಂಟೆಲಿಜೆಂಟ್ ನೀವು. ಅಂಡ್ ಫ್ಲಾಗಲ್ಲಿರುವಂತ ಮಧ್ಯದ ಚಕ್ರಕ್ಕೆ ಏನಂತ ಕರೀತಾರೆ?
ಶಾ Ashoka Chakra.
Ashoka.
You are right. ಸ್ವಾತಂತ್ರ್ಯೋತ್ಸವದ ಟೈಮ್ನಲ್ಲಿ ಈಗ ನೀವು ಗಣಪತಿ ಹಬ್ಬ ಇನ್ನೇನು ಹತ್ರ ಬರ್ತಾ ಇದೆ, ಈ ಗಣಪತಿ ಹಬ್ಬ ಮಾಡಬೇಕು ಅಂತ ಮೊದಲನೇದಾಗಿ ಸ್ವಾತಂತ್ರ್ಯೋತ್ಸವದ ಟೈಮಲ್ಲಿ ಕರೆ ಕೊಟ್ಟ ಹೋರಾಟಗಾರರು ಯಾರು?
ಯಾರೇ
ಈ ಗಣೇಶ ಹಬ್ಬ ನಾವೆಲ್ಲ ಮಾಡ್ತೀವಿ, ಬಟ್ ಗಣೇಶ ಹಬ್ಬ ಮಾಡೋದಕ್ಕೆ ನಮಗೆ ಟೈಮ್ ಸಿಕ್ಕಿದ್ದು ಅಥವಾ ಟೈಮ್ ಬಂದಿದ್ದು ಸ್ವತಂತ್ರೋತ್ಸವದ ಟೈಮ್ನಲ್ಲಿ. ಆಗ ಇನ್ನೂ ನಮಗೆ ಸ್ವತಂತ್ರ ಸಿಕ್ಕಿರ್ಲಿಲ್ಲ. ಅಂತ ಟೈಮಲ್ಲೇ ಗಣೇಶೋತ್ಸವ ಮಾಡಬೇಕು ಅಂತ ಒಬ್ಬ ಹೋರಾಟಗಾರರು ಆ ಕರೆನ ಕೊಡ್ತಾರೆ. ಅವ್ರು ಯಾರು?
Mahatma Gandhi.
Very nice, wrong answer.
Swami Vivekananda.
Balagangadhar Tilak ಅವರು. Now you remember yeah yeah ಅಂತ. ಓಕೆ, ಜನಗಣ ಮನ ನಾವೆಲ್ಲರೂ ಹೇಳೇ ಹೇಳ್ತೀವಿ, ಥಿಯೇಟರ್ಗಳಲ್ಲಿ ಹೋದ್ರೆ ಎದ್ ನಿಂತ್ಕೊಳ್ತೀವಿ, ಅದೊಂದು ರೆಸ್ಪೆಕ್ಟ್ ನಾವು ಕೊಡುವಂಥದ್ದು. ಜನಗಣ ಮನ ಗೀತೆ ಬರೆದವರು ಯಾರು?
Rabindranath Tagore.
Right, Rabindranath Tagore. Congratulations, ತುಂಬಾನೇ ಚೆನ್ನಾಗಿ ಮಾಡಿದ್ದೀರಾ. ಸೊ ಈಗ ನಮ್ಮ ಎಲ್ಲಾ ಯುವಕರಿಗೂ, ನೋಡ್ತಾ ಇರುವಂತ ಎಲ್ಲಾ ಇಂಡಿಯನ್ಸ್ಗೂ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಈ ಸ್ವಾತಂತ್ರ್ಯ ದಿನಾಚರಣೆ?
Happy Independence Day. ಅಂದರೆ ಸ್ವಲ್ಪ ಜನ ರೆಸ್ಪೆಕ್ಟ್ ಕೊಡೋದಿಲ್ಲ ಇಂಡಿಪೆಂಡೆನ್ಸ್ ಡೇಗೆ, ಅಂಥವರೆಲ್ಲನೂ ಸ್ವಲ್ಪ ರೆಸ್ಪೆಕ್ಟ್ ಕೊಡಬೇಕು.
ಜನಗಣಮನ ಹೇಳ್ತಿರುವಾಗ ಯಾರು ಅಲ್ಲೇ ನಿಂತ್ಕೋಬೇಕು, ಎಲ್ಲ ಓಡಾಡ್ತಾ ಇರ್ತಾರೆ, ಹಂಗೆಲ್ಲ ಮಾಡಬಾರ್ದು. ರೆಸ್ಪೆಕ್ಟ್ ಕೊಟ್ಟು ನಾನು ಅದಕ್ಕೆ ರೆಸ್ಪೆಕ್ಟ್ ಕೊಟ್ಟು ಆಡ್ಬೇಕಾದ್ರೆ ನಾವು ಸ್ಟ್ಯಾಂಡ್ ಅಪ್ ಆಗಿ ನಿಂತಿರ್ಬೇಕು.
You are absolutely right Chandana. And ಇವರು ಅಷ್ಟೇ ಹೇಳಿದ್ದು, ಅವ್ರು ಹೇಳಿದ್ದು ಖಂಡಿತವಾಗ್ಲೂ ಒಳ್ಳೆ ಮಾತುಗಳು. ಸುಮಾರು ಜನ ಏನ್ ಮಾಡ್ತಾರೆ ಅಂತಂದ್ರೆ ಫ್ಲಾಗ್ನ ತಗೊಂಡ್ಮೇಲೆ ಹೆಂಗಂದ್ರೆ ಹಂಗೆ ಇಟ್ಕೊಂಡು ಹೋಗ್ತಾ ಇರ್ತಾರೆ, ಬಾವುಟ ಆ ಬಣ್ಣ ಏನಿದೆ ಅದನ್ನೆಲ್ಲ ಉಲ್ಟಾ ಮಾಡಿ ಇಟ್ಕೊಂಡಿರ್ತಾರೆ. ಅದೆಲ್ಲ ಮಾಡಬೇಡಿ ಅನ್ನೋದನ್ನ ಇವ್ರು ಹೇಳ್ತಿದ್ದಾರೆ. ಜನಗಣಮನ ಹೇಳೋದು ನಮ್ಮ ರಾಷ್ಟ್ರಗೀತೆಗೆ ನಾವು ಕೊಡುವಂತ ಒಂದು ಗೌರವ. ಆ ಗೌರವನ ಸೂಚನೆ ಮುಖಾಂತರ, ಅಂದ್ರೆ ನಿಂತ್ಕೊಳೋ ಮುಖಾಂತರ, ನಿಲ್ಲೋ ಮುಖಾಂತರ ಕೊಡಿ ಅಂತ ನೀವು ಹೇಳಿದ್ದಾರೆ. ಒಮ್ಮೆ ಒಂದ್ಸತಿ ಜೋರಾಗಿ ನೀವಿಬ್ರು ಸೇರ್ಕೊಂಡು ಬೋಲೋ ಭಾರತ್ ಮಾತಾ ಕಿ ಜೈ ಅಂತ.
ಬೋಲೋ ಭಾರತ್ ಮಾತಾ ಕಿ ಜೈ,
ವಂದೇ ಮಾತರಂ.
ವಂದೇ ಮಾತರಂ.
ಓಕೆ, ಇದೆಲ್ಲ ಕಾನ್ವರ್ಸೇಷನ್ ಮಾಡಿದ್ಮೇಲೆ ಅಟ್ಲೀಸ್ಟ್ ನಿಮ್ಗೆ ಅನ್ಸಿದೆ ಸ್ವಲ್ಪ ತಿಳ್ಕೊಂಡ್ರಿ ಅಂತ.
ಹಾಂ,
ಯಾ,
ಕೋರ್ಸ್.
ಸ್ವಲ್ಪ ನಂಗೆ ನೆನಪಿದೆ ಅಂತಾದ್ರೂ ಗೊತ್ತಾಯ್ತು ನಂಗೆ.
ವೆರಿ ನೈಸ್. ಗೊತ್ತಾಯ್ತಲ್ವಾ? ಈಗ ಗೊತ್ತಾಯ್ತು. ಹೇಳೆ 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 ಅನ್ನೋದು ಬಿಟ್ಬಿಟ್ಟು ಇನ್ಮೇಲಾದ್ರೂ ಹೇಳಕ್ ಶುರು ಮಾಡಿ. ಇದಾಗಿತ್ತು ಮೇರಾ ಭಾರತ್ ಮಹಾನ್ ಕಾರ್ಯಕ್ರಮದಲ್ಲಿ ಇವ್ರ ಜೊತೆ ಮಾತಾಡಿದ್ದು. ಖಂಡಿತವಾಗ್ಲೂ ನಿಮ್ಮೆಲ್ಲರ ಮುಖಾಂತರ ಇವ್ರಿಗೆ ನಾನು ಕೂಡ ಹೇಳ್ತಾ ಇದ್ದೀನಿ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಆಯುಷ್ ಟಿವಿ ನೋಡ್ತಿರೋ ಎಲ್ರಿಗೂ happy independence Day.
Ayush TV ನೋಡ್ತಿರೋ ಎಲ್ರಿಗೂ happy independence day.
ಹೇಗನಿಸ್ತು ಇವತ್ತಿನ ಒಂದು ಕಾರ್ಯಕ್ರಮ? ಹೋಪ್ಸೋ ಇವತ್ತಿನ ಒಂದು ಕಾರ್ಯಕ್ರಮ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಮ್ಮ ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿರುವಂತಹ ಹೋರಾಟಗಾರರು ಸಹಸ್ರಾರು ಮಂದಿ ಇದ್ದಾರೆ. ಅವರೆಲ್ಲರ ಹೋರಾಟದ ರಕ್ತದ ಹನಿಯೇ ಇವತ್ತು ನಾವು ಇಲ್ಲಿ ಚೆನ್ನಾಗಿರೋದಕ್ಕೆ ಕಾರಣಕರ್ತವಾಗಿದೆ. ಸೊ ಇವತ್ತಿನ ಕಾರ್ಯಕ್ರಮ ನೀವೆಲ್ಲರೂ ಖುಷಿ ಪಟ್ಟಿದ್ದೀರಾ ಹಾಗೂ ಭಾರತದ ಪ್ರತಿಯೊಬ್ಬ ಪ್ರಜೆ ಈ ಒಂದು ದಿನವನ್ನು ಹೆಮ್ಮೆಯಿಂದ ಸೆಲೆಬ್ರೇಟ್ ಮಾಡಬೇಕು, ಹೆಮ್ಮೆಯಿಂದ ಹೇಳಬೇಕು, proud to be an Indian ಅಂತ. ಸೊ ಈ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಅಷ್ಟೇ ನನಗೂ ಖುಷಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ thank you so much. ತುಂಬಾನೇ ಚೆನ್ನಾಗಿ ಮಾತಾಡಿದ್ದಾರೆ, ಎಲ್ಲರೂ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮದ ಮುಖಾಂತರ ನೀವು ಕೂಡ ಒಂದು ಸ್ವಲ್ಪ ತಿಳ್ಕೊಂಡಿದ್ದೀರಾ, ನಿಮ್ಮಿಂದ ನಾವು ಕೂಡ ತಿಳ್ಕೊಂಡಿದೀವಿ ಅಂತ ಹೇಳ್ತಾ ಇಲ್ಲಿಗೆ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಹೆಮ್ಮೆಯಿಂದ ನೀವೆಲ್ಲರೂ ನನ್ನ ಜೊತೆ ಜೋರಾಗಿ ಹೇಳಿ ವಂದೇ ಮಾತರಂ, ಬೋಲೋ ಭಾರತ್ ಮಾತಾ ಕಿ ಜೈ. ಹೋಗಿ ಬರ್ತೀನಿ, ನಾನು ನಿಮ್ಮ ರಂಜಿತ್. ಸ್ವಲ್ಪ ಮಿಸ್ ಮೀ, ಜಾಸ್ತಿ ಬ್ಲಾಸ್ ಮೀ. ಚಡ ಬಾಯ್, ಟೇಕ್ ಕೇರ್, ಜೈ ಹಿಂದ್.
ವಂದೇ.